ಅಣ್ಣ ಎಲ್ಲಿದ್ದೀವಣ್ಣ? ಅಣ್ಣ ಬಾರು ಸ್ವಲ್ಪ. ಏನ್ ಮಲ್ಕೊಂಡಿದ್ದೀನಿ, ಏನು ಮಾಡಕ್ ಕುಂತಿ? ಹಾ ಅಣ್ಣ ಬಾ ಅಣ್ಣ, ಬಾ ಅಣ್ಣ.
ಯಾಕ?
ಇಲ್ಲಿ ಯಾರ ಹೆಣ್ಮಕ್ಳು ನಿಂತಾರ ಏನ್ ಇಲ್ಲಿ? ಏನೇನು ಏನ್ ಮಾಡಿ ಏನ್ ನಡ್ಸಕ್ ಕುಂತಿ ಇಲ್ಲಿ?
ಇಲ್ಲಪ್ಪ, ಆಗಳೇನ ಹೇಳ್ಯಾರಪ್ಪ.
ಕುರಿ ತಟ್ಟಾಗ
ಅಲ್ಲ.
ಪಾಪ ಅವ್ರ ಕುರಿಯಾರನ್ನ ಕುರಿ ವಜ್ಜೆ ಕಿತ್ಕೊಂಡ ಇಲ್ಲೆಲ್ಲೋ ಭೂಮ್ಯಾಗ ಹೋಗಿದಾರ, ಅವ್ರಿಗೆ ವಜ್ಜೆ ಸಿಕ್ಕಿಲ್ಲ. ಅಲ್ಲಿ ಹೋತಮ್ಮ, ಯಾರೋ ಹೆಣ್ಮಕ್ಳು ಇರವಾರ ಯಾಕ, ಅವ್ರು ನಮ್ಮ ಸಂಚಾರಿ ಕುರುಬ್ರ.
ಹಂಗತಿ.
ಪಾಪ ವಜ್ಜೆ ಕಿತ್ಕೊಂಡ ಇಲ್ಲೆಲ್ಲೋ ಬಂದಾರ, ವಜ್ಜೆ ಸಿಕ್ಕಿಲ್ಲ.
ಇಲ್ಲಪ್ಪ, ನಮ್ಮ ಮನಿಯವ್ರು ಬಂದಿದ್ರ, ಅದು ನಮ್ಗೆ ಜಾಗ ಸಿಗ್ಲಿಲ್ಲ ಅಂತ ಹೇಳಿ ಬಂದ್ಯಪ್ಪ ಅಷ್ಟೆ.
ಈ ಕಾಲದಾಗ ಹೆಣ್ಮಕ್ಳು ಸರಿ ಇಲ್ಲ. ಒಂದ್ ವರ್ಷದಾಗ 50 ಕುರಿ ಕಳ್ತನ ಮಾಡಕೊಂಡು ಹೋಗ್ಯಾರ. ಹಿಂಗ ನೀವು ಹುಚ್ಚದಿ ಹುಚ್ಚಿದಂಗ ಇದೆಯಲ್ಲ, ಏನು ಗೊತ್ತಾಗಲ್ಲ ನಿನಗೆ ಏನ? ಹಾ, ಹಿಂಗ ಹೆಣ್ಮಕ್ಳ ಹೋಗಿಸಿ ಹೋಗಿಸಿ ಗಂಡ್ಮಕ್ಳ ಊಟ ಇಲ್ಲ ಏನಿಲ್ಲ, ಅದು ಕಣ್ಣೀರ್ ಹಾಕು ಕೂಡ್ಲೆ ಮಳ್ಳ ಆಗ್ಬಿಡ್ತೀಯಲ್ಲ. ಹಿಂಗ ಮಾಡ 50 ಕುರಿ ಎತ್ಕೊಂಡು ಹೋಗ್ಯಾರ, ಒಂದ್ 3 ಲಕ್ಷ ರೂಪಾಯಿ ಲಾಸ್ ಆಗೈತಿ. ಭಿಕ್ಷೆ ಬಿಡ್ಬೇಕು ಹಚ್ಚಬೇಕಂತ ಮಾಡಿ ನನ್ನ ಏನ? ಹಾ,
ಏ ತಮ್ಮ, ಹಂಗ್ಯಾರು ತಿಳ್ಕೊತಿ?
ಹಂಗ ತಿಳ್ಕೊಂಡಿಲ್ಲ, ನಾ ತಿಳ್ಕೊಂಡಿಲ್ಲ. ಮತ್ತೆ 50 ಕುರಿ ಕಳ್ತನ ಆಗ್ಯಾವಲ್ಲ, ಹೆಂಗ್ ಮಾಡ್ತೀಯ ನೋಡು ಇವಾಗ.
ಅವರು ನಮ್ಮ ಸಂಚಾರಿ ಕುರುಬ್ರ, ನಿಮ್ಮ ಮೇಲೆ ಭಂಡಾರ ಹಚ್ಚಾರ, ಅಟ್ ಗುರ್ತಾವಲ್ಲ ನಮಗೆ.
ಅವ್ರು ನಾಟಕ ಮಾಡ್ತಾರ, ಆತರ ನಾಟಕ ಮಾಡ್ಕೊಂಡು
ಏ ಯಪ್ಪ, ಹಂಗ್ಯಾಕಂತೀಯಪ್ಪ? ನಾವ್ ಹಂಗ ನಾಟಕ ಗೀಟಕ ಮಾಡೋಲ್ಲಪ್ಪ.
ಅವ್ರು ಮಳ್ ಮಾಡ್ತಾರ. ಮಳ್ ಮಾಡಿ ನಾಟಕ ಮಾಡಿ ಕುರಿ ತಟ್ಟೆ ಮಕ್ಕೊಂಡು ಮುಂಜಾನೆದ್ದ ಕುರಿ ತುಂಡು ಹೋಗ್ಬಿಡ್ತಾರ ಅವ್ರು.
ಏ ಏನ ನೀವಾರ ಹೇಳ್ರಿ. ಎಲ್ಲಿ ಹಿಂಗ್ ಮಾತಾಡ್ಬ್ಯಾಡ್ರಿ ನಮಗ.
ನಿನ್ಗೆ ಗೊತ್ತಾಗಲ್ಲ, ನೀ ಏನಾರ ಮಾಡ್ಕೊಂತ ಹೋಗಪ್ಪ, ಬಟ್ ನನ್ನ ಏನಾರ ಮಾಡ್ಕೊಂತ.
ನಾವ್ ಅಂಥವ್ರ ಅಲ್ಲಪ್ಪ. ಬೇಕಾದ್ರೆ ನಿಮ್ಮ ಅಣ್ಣಾರ್ಗೆ ಕೇಳು, ಅವ್ರು ನಿಮ್ಕೆ ದೊಡ್ಡವ್ರ ಅದಾರಂತಿ, ಅಷ್ಟು ಗೊತ್ತಾಗಲಾರ. ಯಪ್ಪ, ಹಂಗ ಮಾಡಕ್ ಹೋಗ್ಬೇಡ. ಹೊತ್ತು ಮುನ್ಗ್ಯದ, ಕತ್ಲಾಗೈತಿ ನೋಡು. ಬೆಳಕಿತ್ತಂದ್ರ ನಾ ಏನ್ ಇಟ್ ನಿಮ್ಗೆ ಕೇಳ್ತಿದ್ದಿಲ್ಲಪ್ಪ, ನಾ ಹೋಗಿ ಬಿಡ್ತಿದ್ದೆ.
ನಮ್ಮಣ್ಣ ಹುಚ್ಚದನ, ಏನೇ ತಿಳಿಯಂಗಿಲ್ಲ.
ಹೌದಾ? ಹುಚ್ಚದನ ಅವ?
ಹುಚ್ಚದನ, ಏನೋ ತಿಳಿಯಂಗಿಲ್ಲ. ಹಿಂಗ ಮಳ್ಳು ಮಾಡಿ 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 ನಮ್ಮ ಕುರಿ ಕಳ್ತನ ಆಗ್ಯಾವು.
ಅವ್ವ.
ನಮ್ ಕುರಿ ತಟ್ಟಾಗ ಇರಕ್ ಹೋಗ್ಬಿಡ್ರಿ, ಹೋಗ್ರಿ ಅತ್ತಾಗ, ಎಲ್ಲಾರ ಮಕ್ಕಳ ಮಕ್ಕ ಹೋಗ್ರಿ ಅತ್ತಾಗ.
ಅಲ್ಲಪ್ಪ, ಅವ ಹುಚ್ಚದನಂದಿ, ಮತ್ತ ಅಟ್ ಚಂದ ಮಾತಾಡ್ತಾನ, ನೀನ ಹುಚ್ಚರ್ಗತೆ.
ಅವ ಮಳ್ಳದನ, ಗೊತ್ತಾಗಲ್ಲ ನನಗ. ಅನುಭವ ಆಗೈತಿ, ಅದಕ್ಕ ಹಿಂಗ ಮಾತಾಡಕ್ ಕುಂತೀನಿ. ಕುರಿ ತೋಟ್ಯಾಗ ಅವಕಾಶ ಇಲ್ಲ, ಎಲ್ಲರ ಮುಖ ಊರಿಗೆ ಹೋಗು.
ಯಪ್ಪ, ಹುಚ್ಚದನ ನಿಮ್ಮ ಅಣ್ಣ. ನನಗ್ ಗೊತ್ತು, ಇವನು ದೊಡ್ಡ ಹುಚ್ಚ ಸುಳಿ ಮಗ ಇದ್ದಂಗ ಅದಾನ, ಅವ್ರ ಅಣ್ಣ ಹುಚ್ಚ ಅಂತ ನೋಡು. ಅಲ್ಲ.
ನಮ್ಮಣ್ಣ ಹುಚ್ಚು ಮಗಿದಂಗ ಅದನ, ಏನೂ ಗೊತ್ತಿಲ್ಲ. ಅವ್ ಯಾರಾರ ಊಟ ಇದನ್ನ ಹತ್ಕೊಂಡ್ ಬಂದ್ರ ಕಣ್ಣೀರ್ ಹಾಕಿ ಮಳ್ಳ ಹಾಕಿ ಹೋಗಿಸ್ಕೊಂಡು ಕುರಿ ದೊಡ್ಡ ಮುಗಿಸ್ಕೊಂಡು ಬೆಳಗ್ಗೆ ಕುರಿನ ಇರಾಗಲ್ಲ, ಎಲ್ಲಾ ಕಳ್ತನ ಆಗ್ಬಿಡ್ತಾವು.
ನೀವಿಬ್ರು
ಆಮೇಲೆ ಎಣ್ಣೆ ಹಚ್ಚಿ ಒಯ್ಕೋಬೇಕಾಗತ್ತ ನಾನು.
ಹೌದಾ ಯಪ್ಪ? ಇರ್ಲಿ ಬಿಡಿ ಅಪ್ಪ, ಹೆಂಗಾರ ಮಾಡಿ ಇಬ್ರು ಹುಚ್ಚ ಸುಳಿ ಮಕ್ಳು ಇದ್ರಿಯಪ್ಪ. ನನಗೆ ಹೆಂಗಾರ ಮಾಡಿ ಒಂದಿಟ್ಟು ಜಾಗ ಕೊಡಿಯಪ್ಪ, ಮಕ್ಕೋತೀನಿ.
ಏ, ಇಲ್ಲ ಇಲ್ಲ ಇಲ್ಲ, ಅವಕಾಶ ಇಲ್ಲ.
ಯಪ್ಪ, ಹಂಗೆ ಮಾಡ್ಬೇಡ ನೋಡಿಯಪ್ಪ. ಇವತ್ತು ಒಂದು ನಾ ಭಾಳ ದಿನ ಇರಾಕ್ ಬಂದಿಲ್ಲ, ಇವತ್ತು ಒಂದ ರಾತ್ರಿ ಇದ್ದು.
ನನಗ ಹೊಟ್ಟೆ ಹಸಿದು ಒದ್ದಾಡಕ್ ಕುಂತೀನಿ. ಹೋಗು ಹೋಗು, ಇಲ್ಲಿಂದ ಜಾಗ ಖಾಲಿ ಮಾಡು.
ಯಾಕಪ್ಪ ಊಟ ಇಲ್ಲ ನಿಮ್ಮ ಮನ್ಯಾಗ?
ಇಲ್ಲ.
ಇಲ್ಲಪ್ಪ, ಇವತ್ತೊಂದು ರಾತ್ರಿ ಅಷ್ಟೇ ಇರ್ತೀನಪ್ಪ ನಾ. ಏನಿಲ್ಲ ದಿನ ಇರಾಕ್ ಬರಾಕಿನೂ ಅಲ್ಲ. ಏನೋ ಒಂದು ಸಮಸ್ಯೆ ಆಗೈತಿ, ನಾ ಬಂದೀನಿ, ನೆಸಿನ್ಯಾಗ ಎದ್ದು ಹೊಕ್ಕಿನಪ್ಪ. ನೋಡಪ್ಪ, ನೀ ಇರಾಕ್ ಜಾಗ ಕೊಟ್ರಗ ನಿನಗ, ನಿನ್ನ ಹೆಂಡತಿಗೆ, ನಿನ್ನ ಮಕ್ಕಳಿಗೆ, ನಿನಗ ಪುಣ್ಯ ಬರ್ತೈತೆ ನೋಡಪ್ಪ.
ಆ ಹ?
ಇಲ್ಲಪ್ಪ, ನಿನ್ನ ಮಕ್ಕಳಿಗೆ, ನಿನ್ನ ಹೆಂಡತಿಗೆ, ನಿಮ್ಮ ಅವ್ವರಿಗೆ ಪುಣ್ಯ. ಗದ್ದಲ್ದಾಗ ನೋಡಿ ಗಂಡ ಅಂದ್ಮೇಲೆ. ಏ ನೋಡಪ್ಪ, ದೊಡ್ಡ ಮನ್ಸು ಮಾಡಪ್ಪ. ಹಿಂಗೆ ಅಣ್ಣ ಯಾರ ಹೇಳ್ರಿ, ಹಿಂಗೆ ಮಾಡ್ತಾರೆ. ಹೋಗ್ತೇನೆ ರೀ ನಾನು ಮುಂಜಾನೆ ಎದ್ದು ಲಘುನ ಹೋಗ್ತೇನೆ ರೀ ನಾನು. ಹ್ಞೂ, ಊಟ ಇಲ್ಲ.
ನಮ್ಗ ಕೂಳಿಲ್ಲ, ಎಲ್ಲಾರ ಫ್ಯಾಮಿಲಿಯರು ಊರಿಗ್ ಹೋಗ್ಯಾರ. ಅಡ್ಡದಾಗ ನಮ್ಗ ಕೂಳ್ ಮಾಡಕ್ ಗತಿ ಇಲ್ಲ. ಇಲ್ಲಿಂದ ಜಾಗ ಖಾಲಿ ಮಾಡ್ಬಿಡು, ಹೋಗ್ಬಿಡು.
ಅಯ್ಯಪ್ಪ, ನಿಮ್ಮ ಮನ್ಯಾನವ್ರು ಊರಿಗೆ ಹೋಗ್ಯಾರ, ಹೇಳ್ಬೇಕಿಲ್ಲ? ಹಾಗಾದ್ರೆ ಹೇಳಿದ್ರ ನಾನು ನೋಡು ವಜ್ಜಾದಾಗ ಎದ್ದು ಅಡ್ಗೆ ಮಾಡ್ದಾಕಿದಿ, ನನಗೇನು ಗೊತ್ತಿಲ್ಲ ಅನ್ನಂಗಿಲ್ಲ. ಅವು ಏನೇನು ಅಡ್ಗೆ ಜೋಡ್ನ ಬೇಕು ಎಲ್ಲ ಕೊಡ್ಬಾ.
ನಂದು ಹಸು ಆಗೈತಿ, ಬಾ ಅಡಿಗೆ ಮಾಡ ಬಾ. ಬಾ ಬಾ, ಅಡಿಗೆ ಮಾಡ ಬಾ.
ಅಯ್ಯವ್ವ, ಬರಗೇಟ್ ನಿಂತೈತಿ ಕೂಳ್ ತಿನ್ನಾಕ.
ಅತ್ತೆ ಎಲ್ಲೈತಿ ಅಡಿಗೆ?
ಬಾ ಯಪ್ಪ ಬಾ, ಮಾಡಿ ಕೊಡ್ತೀನಿ ಬಾ, ಅದಕ್ಕೇನು.
ಅಲ್ಲ, ಪಾಪ ಹೆಣ್ಮಕ್ಳು ಎದಕ್ಕೆ ತಲೆ ತಿನ್ನಾಕ ಅನ್ನೋದು ಸರ್ಕಾರ ಬೆಳಗ್ಗೆ ಹೋಗ್ಕಾಳು. ಅಡಿಗೆ ಪಡಿಗೆ ಅಕ್ಕಿ ಹಾಕಿ ಸಾರು ಮಾಡಿ ಮಕ್ಕೊಂಡು ಪಾಪ ಬೆಳಗ್ಗೆ ಹೋಗ್ಕಾಳು.
ಹ್ಮ್. ಆಯ್ತು ಆಯ್ತು ಆಯ್ತು.
ಹಾಂ, ಹೊಟ್ಟೆ ಪಿಟಿ ಹತ್ತಬೇಡ ಅವ್ರಿಗೆ.
ಹ್ಮ್, ಆಯ್ತು ಆಯ್ತು ಆಯ್ತು, ಆಗಲ್ಲ, ಏನು ಮಾಡಲ್ಲ.
ಏನು?
ಹಾ, ಅಡಿಗೆ ಮಾಡು ಬಾ ಬಾ, ಅಡಿಗೆ ಮಾಡ ಬಾ, ಅಡಿಗೆ ಮಾಡು ಬಾ.
ಬರ್ರಿ.
ಫಸ್ಟ್ ಬಾ ಬಾ ನನಗೆ ಕರ.
ಏ ತಂಗಿ, ದಾಟಿ ಬಾ ಆಯ್ತಾ.
ಏ ಯಪ್ಪ, ನೀ ಯಾಕೆ ಒಲಿ ಮುಂದೆ ಕೂತು ಉರಿ ಹಚ್ಚಕತ್ತಿ ಯಪ್ಪ? ಬಾ, ನಾ ಎಲ್ಲ ಮಾಡ್ತೀನಿ. ನಾನು ಮಾಡ್ದೆ ಏನು ಮಾಡ್ದೇನು ಬಾ, ದಗದ ಪಗದ ಬರ್ತಾವ ಅಡಿಗೆ.
ಇಲ್ಲ ಬಾ, ನಾನೇ ಮಾಡ್ತೇನೆ ಬಾ.
ಅಯ್ಯ, ಹೇಳಪ್ಪ, ಹೇಳು, ನಾ ಮಾಡ್ತೀನಿ ಹೇಳು.
ಇಲ್ಲ ಬಾ ತಂಗಿ, ಇಲ್ಲ ಬಾ.
ಇಲ್ಲ, ನಾನು ಮಾಡೀನಿ ಬಾ, ನನಗೂ ಗೊತ್ತೈತಿ ಬಾ, ಅಡಿಗೆ ಪಡಿಗೆ ಮಾಡ್ತೀನಿ, ಎದ್ದು ಮಾಡ್ತೀನಿ, ಮಾಡಿ ಕೊಡ್ತೀನಿ.
ಇಲ್ಲ,
ಏನು ಒಂದಿನಕ್ಕೆ ವಜ್ಜಾಗಲ್ಲ, ಎದ್ದು ಎದ್ದು ಈ ಕಡೆ ಈ ಕಡೆ ಯಾಕ ಇಲ್ಲಿ ಈ ಕಡೆ ಮಾಡ್ತೀನಿ ಎಲ್ಲಿಂದ.
ಈಚೆ ಕಡೆ ಕುಂದಿರ್ತೇನೆ. ಇಲ್ಲ ತೋರಿ, ಇಲ್ಲಿ ಇಲ್ಲಿ ಐತೆ, ಅಚ್ಚ ಕುಂದ್ರ.
ಮುರಿದು ಕೊಡೆ ನೋಡಪ್ಪ, ಇವು ಭಾಳ ಹಸಿ ಇದ್ದಂಗೆ ಅದಾವ. ಮ್ಯಾಲಕ್ಕೆ ಮ್ಯಾಲಕ್ಕೆ ಇರ್ಲಿ ಬಿಡಪ್ಪ, ಯಾವ್ದಾರ ಯಾವ ಟೈಮ್ ಬರೋದ ಇಲ್ಲ ಸರಿ ಪಟ್ಟ ಮಣ್ಣಿಗಿನ ಬೀಳ್ತದ ಮೈಯಾಗ ಮಣ್ಣಕಲ್ಲ ಸರ್ ತೆಗೆದು ಸರದು ಮುರಿಯಪ್ಪ.
ನೋಡಿ.
ಒಟ್ಟ ಹೋಗು ಕೂಳ್ ಕೂಳ್ ತಡಿಯಪ್ಪ, ಅದ ಆಲೆ ಉಣ್ಣಾಕತ್ತೈತ.
ಹ್ಞೂ.
ನಿಮ್ಮ ಅಣ್ಣ ಹೆಂಗೆ ದೇವ್ರು ಕೂತಾರ ಬಂದಿರ್ಬೇಕು. ಅದಿಟ್ಟು ಅದಿಟ್ಟು ಕೊಡಂದ್ಯಪ್ಪ ಕಟ್ಟಿಗಿನ ಮುಂದಕ್ಕೆ ಕೊಡು ಇದು.
ತಗೋ ಇವ.
ಹೆಂಗೆ ಯಾವ ನಿಮ್ಮದ?
ನಮ್ದ್ರ ನಮ್ಮದು ಬಾಗಲಕೋಟೆ.
ಹಾಂ.
ಇಲ್ಲೇ ಕೊಟ್ಟಿದ್ದು ಈ ಕಡೆ ರೀ, ಇಲ್ಲೇ ಸವದತ್ತಿ ಕಡೆ ಕೊಟ್ಟಾರೆ.
ಹ್ಞೂ.
ಈಗ ನಾವು ನಮ್ಮ ಮನೆಯವರು ಹಿಂಗೆ ವಜ್ಜೆ ಹಾಕೋತ ನಾವು ಸಂಚಾರಿ ಜೀವನ ಮಾಡ್ತೀವಿ ರೀ. ನಮ್ಮ ಹುಡುಗರು ಅವು ಸಾಲಿಗೆ ಅದಾವ, ಊರಾಗ ಅದೀನಿ ರೀ ನಾನು.
ಹಾಂ.
ಈಗ ವಜ್ಜೆ ಹಾಕ್ಯಾನಂತಂದು ಅದಕ್ಕೆ ಒಂದಿಟ್ಟು ಭೇಟಿಯಾಗಿ ಹೋಗಿ ಒಂದು 2 ದಿನ ಇದ್ದು ಹೋದ್ರ ಆತಂತ ಬಂದಿದ್ದೀನಿ ರೀ. ಅದಕ್ಕೆ ಇದು ಸಿಗ್ಲಿಲ್ಲ ರೀ ಅಣ್ಣಾರ ನಮ್ಗೆ, ಅದ್ರ ಸಂಬಂಧ ಮತ್ತೇನಿಲ್ಲ.
ಇಲ್ಲ, ನಾವು ಮತ್ತೆ ಬೇರೆ ಕುರುಬರಲ್ಲ ಅದಕ್ಕೆ ನಾವು ಮಧ್ಯೆ ಕರ್ಕೊಂಡು ಅದಕ್ಕೆ ನಾವು
ಹಾಂ ಹಾಂ, ಪುಣ್ಯ ಬರಲಿಯಪ್ಪ ನಿಮ್ಗೆ.
ಮತ್ತು ಬೇರೆದವ್ರು ಯಾರು ಕರ್ಕೊತಿರ್ತೀವಿ
ನಾನು ಹೌದು ಹೌದಪ್ಪ, ನಾವು ನಮ್ಮ ಅಜ್ಜಕ್ಕೆ ಯಾರ ಬಂದ್ರು ನಾವು ಹಚ್ಕೊಳಲ್ಲ. ಯಾಕಂದ್ರ ಕಾಲ್ಮನ ಕೆಟ್ಟಾವ ಈಗ.
ಹೌದು.
ಯಾರಿಗೆ ಏನು ಸಹಾಯ ಮಾಡಿದ್ರು ಹೊಳ್ಳಿ ಈಗ ನಮ್ಗೆ ಹೊಳ್ಳಿ ಏನಾರ ಒಂದು ಮಾಡಿ ಹೊಕ್ಕಾವು, ಹಚ್ಕೋಬಾರ್ದಂಗ ನೋಡ.
ಹ್ಞೂ.
ನಾವು ನೀವು ಒಂದ, ಅದಕ್ಕೆ ನಾ ನಿಮ್ಗೆ ಕೊಡಪ್ಪ ಒಟ್ಟು ಜಾಗ ಕೊಡಂದೆ. ಇಲ್ಲಿಕಂದ್ರ ನಾ ಯಾಕೆ ಬರ್ತಿದ್ನಪ್ಪ, ಹೋಗ್ತಿದ್ನೆ ಕಡೆ.
ಅದಕ್ಕೆ ನಮ್ಮ ತಮ್ಮ ಬ್ಯಾಡ ಬ್ಯಾಡ
ಅಲ್ಲೇ ಊರಾಗ ಅಲ್ಲಿ ಯಾರಿಗಾರ ಯವ್ವ ಯಪ್ಪ ಅಂದು ಅಲ್ಲೇ ಊರಾಗ ಊರ ಹೊರಗೆ ಎಲ್ಲರ ಒಂದು ಹೊರಗೆ ಅಂಗಳಕ್ಕ ಕಟ್ಟಿಗೆ ಮಕ್ಕೋಬೇಕನ್ನಿ.
ಹ್ಞೂ.
ನಾವು ಯಾರು ಹಚ್ಕೋತೀರಪ್ಪ ನಮ್ಮಂತಾರ್ನ? ನಾವು ಅಲ್ಲೇ ನಮ್ಮವ್ರು ನಮ್ಗೆ ಆಗದ ಅಂತೇಳಿ ನಾವು ಹಂಗೆ ಹುಡ್ಕೋತ ಬಂದ್ನ್ಯಾ. ಪುಣ್ಯಕ್ಕೆ ನಿಮ್ಮ ಅಜ್ಜೆ ಕಾಣ್ತು, ಎಲ್ಲಿ ಬೆಳಕು ಕಾಣ್ತು, ಏನೋ ಬ್ಯಾಟ್ರಿ ಏನೋ ಹಚ್ಚಿದಂಗೆ ಕಾಣ್ತು. ಅದಕ್ಕೆ ಈ ಕಡೆ ಹುಡ್ಕೋತ ಬನ್ನಿ. ಏ ನೋಡಿದ್ಯಾ, ನೀವು ಇದ್ರಿ. ಹಾಂ, ಹೆಣ್ಮಕ್ಳು ಇದ್ರೆ ಇನ್ನೂ ಹಚ್ಕೋತಿದ್ರು ಬಿಡಿಯಪ್ಪ. ನಿಮ್ಗೇನು ಗಂಡು ಮಕ್ಳಿಗೆ ಏನು ಗೊತ್ತು, ಹೊರಗೆ ಅಡ್ಡಾಡೋರು ನಿಮಗೂ ಅದಟ್ಟು ಬರ್ತೀರ.
ಇಲ್ಲೂ ಅವರು ಎಲ್ಲಾರು ಜಾತ್ರೆ ಹೋಗ್ಯಾರ.
ಹೌದಾ?
ಹಿಂಗಾಗಿ ನಾವು ಈಗ ಒಟ್ಟು ಅದೇ ಮಾಡ್ಕೊ.
ಹೌದು ನೋಡಿ. ನೋಡು, ಮನ್ಯಾಗ ಹೆಣ್ಮಕ್ಳು ಇದ್ದಂಗೆ ಏನೂ ಆಗುದಿಲ್ಲಪ್ಪ. ವಜ್ಜಕ್ಕೂ ಹೆಣ್ಮಕ್ಳು ಬೇಕು, ಮನ್ಯಾಗೂ ಹೆಣ್ಮಕ್ಳು ಬೇಕು.
ಹ್ಞೂ.
ಈಗ ಇದ್ರಂದ್ರ ಅಡಿಗೆ ಅಂಬಡಿ ಮಾಡಿ ಹಾಕ್ತಾವ, ಇಲ್ಲ ಅಂದ್ರ ಈಗ ನೀವೇ ಮಾಡ್ಕೊಳ್ಳೋದು ನೋಡಿ.
ಹಾಕ್.
ಇರ್ಲಿ ತಗೋ, ನಾ ಮಾಡಿ ಹಾಕ್ತೀನಿ ಇವತ್ತು ಒಂದಿನ. ಹೆಂಗೂ ಬಂದಿನಿ, ನಿಮ್ಗೇನು ಮಾಡಿ ಹಾಕಿರ್ ನನ್ನ ಕೈ ಏನು ಸವಿದಿಲ್ಲ. ನಾನು ಹೆಂಗೂ ಮುಂಜಾನೆ ಹಾಕ್ತೀನಿ ಹಾಕ್ತೀನಿ.
ಇಲ್ಲ, ಭಾರಿ ಆಯ್ತು ನೀನು ಅಕ್ಕಿ ಹಾಕ. ಹಾಂ, ನಾವು ಒಟ್ಟು ಅದೇ ಮಾಡಿ ಕೊಡ್ತೇನೆ.
ಎಲ್ಲಿದೆಯಪ್ಪ ಅಕ್ಕಿ ಕೊಡೋಟ ಅವನು? ಏ ಕೊಡಪ್ಪ, ಅಕ್ಕಿ ಕೊಡಲ್ಲಿ. ಹಾಂ, ಹೇಳ್ರಿ.
ಏ ತಮ್ಮ, ಅಕ್ಕಿ ತಗೋಣ.
ತಡಿ ಯಪ್ಪ, ಅವ್ ಕುರಿ ಮರಿಗೆ ಏನ್ರ ಉಣ್ಸಿದ್ರ ಉಣಿಸಿ ಈಗ ಈ ಕಡೆ ಬರ್ರಿ, ನಾ ಅರ್ಧ ಅಡಿಗೆ ಅರ್ಧ ಮಾಡಿರ್ತೀನಿ ಅಂತ ಉಣ್ಣಾಕತ್ರ ಹೋಗಿ ಬರ್ರಿ.
ಆಯ್ತು, ನಾವು ಒಟ್ಟು ಮರಿ ಪರಿ ಉಣಿಸ್ ಬರ್ತವ ಅದು ಒಟ್ಟ.
ಹ್ಞೂ, ಹೋಗ್ಬೇಕು ಮಾಡು. ನಮಗೂ ಯಾಕ ನಾವು ಮಾಡಿದವ್ರದೆ ನಮಗೂ ಗೊತ್ತೈತಿ ಈ ಟೈಮ್ದಾಗ. ಮತ್ತು ಅವು ಬರೀ ಒಯ್ ಅಂತ ಒದರ್ತಾವ ಈಗ.
ಹ್ಞೂ. ಹೌದು.
ಅವಕ್ಕೆ ಕೂಳ್ಬೇಕು ಹೊಟ್ಟಿಗೆ, ಅವಕ್ಕೆ ಹಾಕಿ ಬರ್ರಿ ನೀವು. ಅರ್ಧ ನೀವು ಅಡ್ಗೆ ಅದು ಮಾಡಿರ್ತೀನಿ ಅಂತ ಹೋಗ್ಬಾ.
ಆಯ್ತು.
ಹಾಂ,
ಏ ತಮ್ಮ, ನೀವು ಹೋಗುದು ಅದು ಮರಿ ಪರಿ ಉಣಿಸ್
ಅವ್ರ ಅಣ್ಣರ ಪಟಕ್ ನಂಗೆ ಎದ್ದು ಹೋಗಿ ದಗದ ಬಗ್ಸತ್ ಎದ್ದು ಹೋತು. ಇದು ಏನು ಕೂಳಿಗಾಗಿ ಹುಟ್ಟೈತಿ ಏನು? ಎಷ್ಟು ಚಂದ ಕೂತ ನೋಡು. ಅವನು ಚಕ್ಕಳ ಮುಕ್ಕಳಿ ಹಾಕೊಂಡು ಎರಡು ಕೈ ಜಾಚಿಕೊಂಡು ಓಟ ಗಜ ಆ ಬುದ್ಧ ಕೂತಂಗೆ ಕೂತು ಬಿಟ್ಟ ನೋಡು. ಎದ್ದು ಹೋಗುವ ನೋಡು. ಯಪ್ಪ, ನೀನು ಹೋಗಿ ಅಟ್ ಏನಾರ ಅಕ್ಕಿ ಅಟ್ ಕೊಟ್ಟು ನಿಮ್ಮ ಅಣ್ಣ ನಿಂಬಲ್ಲಿ ಹೊಕ್ಕಿ ನೋಡ್ತಮ್ಮ.
ಆಯ್ತು ಬಿಡು.
ಅಡಿಗೆ ಮಾಡ್ತೀನಿ, ಅಡಿಗೆ ಮಾಡಿ ಊಟ ಮಾಡಾಕತ್ರಿ.
ಹೊಟ್ಟಿ ಭಾಳ ಹಸಿತೈತಿ. ಆಯ್ತು, ಬರ್ತೀನಿ, ಕೆಲಸ ಮಾಡ್ಕೊಂಡ್
ಊಟ ಮಾಡಿ ಅಡಿಗೆ ಮಾಡತ್ತಿ ಏನು ಮಬ್ ಮಕಾಸೈತಿ. ಇದ್ರಾಗ ಹುಚ್ಚನು ಅಲ್ಲ, ಅರ್ಧ ಶಾನೆನೂ ಅಲ್ಲ. ಏನು ಶಾನೆ ಐತಿ ಏನಿದು? ಮತ್ತು ಅಣ್ಣ ತಮ್ಮ ಕುರಿ ಬಾಳೆ ಆತ ಆತ್ ನಡಿ, ಜೀವನ ಸುದ್ದಾಕತಿ. ತಂದೆ ಅಪ್ಪ, ತಂಬ ತಂಬ ತಂಬ. ಇವನು ಹೋದ, ಅವನು ಹೋದ. ಈಗ ನನ್ನ ಕೆಲಸ ಶುರು ಮಾಡ್ಬೇಕು. ಅಡುಗೆ ಮಾಡೋದು ಚಲೋ ಹೇಳಿ ಹೋದ್ರು ಅವ್ರು. ಇಲ್ಲಾಂದ್ರೆ ನನ್ನ ಕೆಲಸ ಸರಳ ಆಗ್ತಿದ್ದಿಲ್ಲ. ಈಗ ಅಡುಗೆ ಮಾಡ್ತೀನಿ ಅಂತೇಳಿ ತಗೊಂಡ ಬಂದಿರ್ತೀನಿ ನೋಡಿ. ಇದನ್ನೆಲ್ಲ ಮಸ್ತಾನೆ ರೆಡಿನೇ ಇರ್ತಾವ ನಮ್ಮ ಅರ್ಜೆಂಟಿಗೆ ಬೇಕಾಗ್ತದೆ ಅಂತೇಳಿ. ಇವೆಲ್ಲ ನನ್ನ ಗಂಡ ಕೊಟ್ಟ ಎಡೆ ನೋಡಿ. ಅಯ್ಯ ಬರ್ರಿಯಪ್ಪ, ಬಂದ್ರೆ ಬರ್ರಿ, ಮಾಡಿ ಯಾವತ್ತ.
ಯವ್ವ, ಅಡಿಗೆ ಮಾಡಿದ್ರಿ ಯವ್ವ?
ಹಾಂ, ಬಾಯಪ್ಪ, ಮಾಡಿ ಬರ್ರಿ, ತಗೋ ಬರ್ರಿ ಈಗ. ಏ ತಗೋ, ನಿನಗೂ ಹಾಕಿಟ್ಟಿನಿ ಈಗ. ಆಗ ನಿಮ್ಮ ಅಣ್ಣಗೂ ಈಗ ಯಪ್ಪ ಯಾವ ತಾಟ್ ಕಾಣಲಿಲ್ಲ ಈಗ ಇದು. ಮತ್ತು ಇದ್ರಾಗೂ ನಾವು ಉಣ್ತೀವಲ್ಲ ಹೆಂಗೂ ಅಂತೇಳಿ ಇದು ಮಾಡಿದ್ವಿ.
ಏನು?
ಹೋಗಿ ಭಾಳ ಬರ್ತದೆ.
ಯವ್ವ, ನೀನು ಊಟ?
ನಾ ಊಟ ಮಾಡೀನಪ್ಪ, ಮಾಡೇ ಬಂದಿದ್ನಿ. ಹೊಟ್ಟೆ ಏನು ಹಸ್ದಿಲ್ಲ ನನಗೆ, ಆಗಲೇ ಹೇಳಿದ್ನೆ.
ಯವ್ವ,
ಇಲ್ಲಪ್ಪ, ಇಲ್ಲ.
ಊಟ ಮಾಡಿದ್ರ ಎಲ್ಲ ಕರೆಕ್ಟ್ ಐತಿ. ಊಟ ಮಾಡಿದ್ರ.
ಉಂಡ್ರ ಭಾಳ ಕೆಲಸ ಬರ್ತೈತಿ. ಇಲ್ಲಪ್ಪ, ನಾನು ಉಂಡ ಬಂದಿದ್ನಿ ಅಲ್ಲಿ ಬರುವ ಹೊತ್ನ್ಯಾಗ, ಅಲ್ಲಿ ದಾರ್ಯಾಗ ತಿಂದು ಬಂದಿದ್ನಿ ನಾನು. ಹೊಟ್ಟೆ ಹಸು ಇಲ್ಲ, ನೀವು ಉಣ್ರಪ್ಪ. ನಾ ಹಂಗ ಉಣ್ಣಾಕ ಅದು ಹಿಂದೆ ಮುಂದೆ ನೋಡಂಗಿಲ್ಲ, ನಾಚಿಗೆ ಪಡಂಗಿಲ್ಲ.
ಯವ್ವ, ನೀನು
ಇಲ್ಲ ಇಲ್ಲಪ್ಪ, ಉಣ್ಣು.
ಒಂದ ತುತ್ತು ಉಣ್ಣು, ಬಾಳ ಬ್ಯಾಡ.
ಇಲ್ಲ ಇಲ್ಲ, ನಡಿತೈತಿ, ಉಣ್ರಪ್ಪ ಉಣ್ರಿ. ಉಂಡ್ಕಿತ್ ಹೆಚ್ಚಿಗಾತು ಉಣ್ರಿ ನೀವು. ಪಾಪ ಹೊಟ್ಟೆ ಹಸ್ತಾವ ನಿಮ್ಗೆ. ಮನ್ಯಾಗ ಒಂದು ಯಾರು ಇಲ್ಲ, ಹೆಣ್ಣು ಮಕ್ಳು ಇಲ್ಲ ಅಂದ್ರೆ ಈಗ ಗಂಡು ಮಕ್ಳು ಹೊಟ್ಟೆ ನೆತ್ತಿ ನೋಡೋರು ಯಾರು ಇಲ್ಲಾರಂಗ ಆಕತ್ ನೋಡಪ್ಪ. ಊಟ ಮಾಡ್ರಿ, ಟೈಮ್ ಆಗ್ಯದ.
ನೋಡ.
ಏ ಇಲ್ಲ ಇಲ್ಲ ಇಲ್ಲ, ಯಾಕೆ ನಾಚ್ಲಪ್ಪ? ಏ ಹೌದಪ್ಪ, ಹೌದು.
ಊಟ ಮಾಡಿದ್ವಿ ಯವ್ವ, ಏನ ಆಗಲ್ಲ, ಊಟ ಮಾಡ, ಏನ ಆಗಲ್ಲ.
ಇಲ್ಲಪ್ಪ, ನಂದು ಊಟ ಆಗೈತಿ ನೋಡು. ಹೊಟ್ಟೆ ಹಸು ಆತಂದ್ರ ಅದೇನು ಕಳುವಲ್ಲ ಏನಾತ, ಹಸ್ದೈತೆ ಅಂತ ಹೇಳ್ತೀನಿ. ಆಗ ಹಂಗೇನ್ರ ಹಸು ಆತಂತ ತಿಳ್ಕೊ, ನಾ ಎದ್ದು ನಾನೇ ಹಾಕೊಂಡು ಉಣ್ತೀನಿ. ನಾ ಏನು ಹಂಗ ಇದು ಪಟ್ಕೊಳಂಗಿಲ್ಲ, ಸಂಕೋಚ ಪಡಂಗಿಲ್ಲ. ಹಂಗೇನು ಇದಲ್ಲ, ನೀನು ಹೊರತಿಲ್ಲಪ್ಪ, ನಾವು ಮನ್ಯಾಗಾರ ಇದ್ದಂಗ ಅದೀವಿ. ಉಣ್ರಿ, ಎಷ್ಟೊತ್ತಾತು ಊಟಿಲ್ಲ ನೀವು? ಊಟ ಮಾಡ್ರಿ.
ಒಂದು ತಾಸು ಊಟ ಆಗೈತಿ ನೋಡ್ರಿ.
ಹೌದಾ ಯಪ್ಪ, ಆಯ್ತು ಆಯಪ್ಪ. ಇನ್ನಟ್ ಹಾಕ್ಲೇನಪ್ಪ ಅನ್ನ ಸಾರು?
ದೊಡ್ಡ ಭಾಳ.
ಹಾಂ, ನೀರು ಕೊಡ್ಲ ಅನ್ನ ಸಾರು?
ಊಟ ಐತೆ ಆತು.
ಹಾಂ ರೀ.
ಹೋಗ್ತೀವ, ನೀನು ಊಟ ಮಾಡಿ.
ಹೌದ್ರಿ ಅಣ್ಣ, ಆಯ್ತು ಹೇಳ್ರಿ ಅಣ್ಣ, ಹೋರಿ.
ಹಾಂ.
ಯಪ್ಪ, ನಾ ತಾಟೆಲ್ಲ ತೆಗಿತೀನಿ ಬಿಡಿಯಪ್ಪ, ನೀನು ಇದು ಮಾಡಬೇಡ, ನೀ ಎದ್ದೇಳು. ಹೌದ್ರಾ ಅಣ್ಣ, ಮುಕ್ಕೋಯಪ್ಪ. ನಿನಗೂ ಕೆಲಸ ಸರಳ ಆಕೈತಿ ಅಣ್ಣ, ಊರ್ನಿ ಅನ್ನೋದು ಹ್ಞೂ ಮಾಡಿ ಹಾಕಿದ್ರು ಇನ್ನೂ ಅವು ಏನು ಪಾಪ ಅವು ಏನು ಜಗತ್ನಾಗ ಎಲ್ಲಾರು ಕುರಿ ಮಾಡಿ ಬಿಟ್ಟಾವ ಅಣ್ಣ ಹುಚ್ಚ. ಅವ ಇವ ಹುಚ್ಚ ಅಂತಾನೆ ನಾವು ನಮಗ ಹುಚ್ಚ ಹಿಡ್ಸಾವ. ಯಪ್ಪ ಮಕ್ಕೋರ್ಯಾ, ಇನ್ನ ಹೊತ್ತಾತ್ ಮಕ್ಕೋರಿಯಪ್ಪ. ಮಕ್ಕೊಂದಾನಿಲ್ಲ ಮಕ್ಕೊಂದಾನ ಎಲ್ಲಿ ಬೇಕಾದ. ಇಲ್ಲಿ ಕಾಲಾಗ ಮಕ್ಕೊಂದಾನಲ್ಲ, ನಿದ್ದೆ ಹತ್ತೈತಿ ಇಲ್ಲ ನೋಡ್ಬೇಕು ಮೊದಲು. ಗೊರಕೆ ಹೊಡ್ಯಾಕತ್ತಾನಂದ್ರ ಮುಗೀತು ಡ್ಯಾಮೇಜ್. ಅಬ್ಬಬ್ಬಬ್ಬಬ್ಬ, ಎಲ್ಲ ಸೇರಿ 200ರಿಂದ 300 ಕುರಿ ಮರಿ ಎಲ್ಲ ಸೇರಿ 300 ಸನೇಕ ಅದ ಇವು. ಹಂಗ ಮಾಡಿದ್ರೆ ಒಂದು 100 ಕುರಿ ನಾವು ಎತ್ತಿದ್ರು ನಮಗೇನು ಅಡ್ಡಿಲ್ಲ ಜೀವನ, ಆರಾಮ್ ಬದುಕ್ತೇವೆ ನಾವು. ಹಾಂ, ಅದು ಎಲ್ಲಿ ಹೋಗೈತೆ ಅನ್ನೋದು ಯಾರೋ ಇನ್ನೂ ಒಂದು. ಅವ ಅಲ್ಲಿ ಮಕ್ಕೊಂದಾನ, ಅವನು ಆ ಕಡೆ ಇವನು ಈ ಕಡೆ. ಕೆಲಸ ಮೊದಲು ನಮ್ಮ ಹುಡುಗರಿಗೆ ಫೋನ್ ಹಚ್ಚ. ಹಲೋ, ಎಲ್ಲದಿರಿ? ಕೆಲಸ ಆಗೈತಿ ಎಲ್ಲ, ಬಂದ್ಬಿಡ್ರಿ. ಹಾಂ, ಈ ಕಡೆ ಈ ಕಡೆ. ಹಾಂ, ಅದ ವಜ್ಜೆ ನೀ ಹೇಳಿದ್ದೆಲ್ಲ, ಅದ ವಜ್ಜೆ ಕಡೆನ ಅದಿನ. ಹ್ಞೂ, ಒಣಗ್ಸಿನಿ ಇಬ್ಬರನ್ನು. ಹ್ಞೂ, ಹಾಕಿನಿ ಊಟದಾಗ. ಬಾ ಜಲ್ದಿನ ಬಾ, ಮತ್ತೆ ಬರ್ತಾರ. ಎಷ್ಟೊತ್ತನ ಇರ್ತೈತಿ ಗೊತ್ತಿಲ್ಲ. ಹಾಂ, ಹಾಕಿದ ಮದ್ದು ಎಷ್ಟೊತ್ತನ ಇರ್ತೈತಿ ಗೊತ್ತಿಲ್ಲ. ಜಲ್ದಿ ಬರ್ರಿ.
ಒಳ್ಳೆ ಒಂದು ಸಂಚಾರಿ ಕುರುಬರ ಬಗ್ಗೆ ಒಂದು ವಿಡಿಯೋ ಮಾಡಿದಾರ್ರಿ. ಅಪ್ಪಿ ತಪ್ಪಿ ನೀವು ಕುರುಬ್ರ ಏನಾರ ದಡ್ಡ್ಯಾಗಿದ್ದಾಗ ಯಾರಾರ ಹೆಂಗಸೂರಾಗ್ಲಿ ಗಂಡಸೂರಾಗ್ಲಿ ಏನೋ ಒಂದು ನೆವ ಮಾಡ್ಕೊಂಡ ನಿಮ್ ಅಂತೆಕ್ ಬಂದ ನಾವ್ ನಿಮ್ಗೆ ಅಡಿಗೆ ಮಾಡ್ಕೊಡ್ತೀವಿ, ಅದನ್ ಮಾಡ್ತೇನೆ ಇದನ್ ಮಾಡ್ತಾನೆ ಅಂತ ಹೇಳಿ ಊಟದಾಗ ನಿದ್ದಿ ಗುಳಿಗೆ ಹಾಕಿ ಬಾಳ ಅಂದ್ರ ಬಾಳ ಕೆಟ್ಟ ಯಾಮಾರ್ಸೋ ಜನ ಅದಾರ್ರಿ. ಸೊ ಅದ್ರ ದಶಿಂದಾಗಿ ನೀವ್ ಏನ ಮಾಡ್ರು ಬಾಳ ವಾಗಾತ್ಲೆ ಇರ್ರಿ. ಅದ್ರಾಗ ನಮ್ ಸಂಚಾರ ಕುರುಬರಿಗೆ ನಾ ಹೇಳೋದಿದೊಂದ, ನೀವ ಭೂಮಿ ಹೊರತಿರ್ತೀರಿ, ಊರೊಳಗಿರಲ್ಲ, ಊರ್ ಬಿಟ್ಟ ಹೊರಗ ಭೂಮಿಯಾಗಿರ್ತೀರಿ, ಬಹಳ ವಾಗಾತ್ಲೆ ಇರ್ರಿ. ಇದ್ರ ಕುರಿತ ಒಂದ್ ವಿಡಿಯೋ ಮಾಡಿದಾನ್ರಿ BHIMAPPA TAPASI YouTube ಚಾನಲ್ದಾಗ ಭೀಮ್ಸಿ ಅನ್ನ. ಹೋಗಿ ನೋಡ್ರಿ, ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮೂಲಕ ನಮ್ಗೆಲ್ಲಾರು ನೀವು ಹರಿಸ್ರಿ. Thank you so much.